ಲ್ಯಾಂಪ್ ಸೊಸೈಟಿ ಚುನಾವಣೆ.
ಲ್ಯಾಂಪ್ ಸೊಸೈಟಿ ಚುನಾವಣೆ ಲ್ಯಾಂಪ್ ಸೊಸೈಟಿ ಚುನಾವಣೆಯ ಬಗ್ಗೆ ಕಳೆದ ವಾರ ಕೂಡ ನಾವು ಮಾತಾಡಿದ್ದೇವೆ.
ಹೌದು.
ಹೇಗೆ ಮಾತಾಡಿದ್ದೇವೆ? ಕಳೆದ ಈಗ ಕಳೆದ ಬಾರಿ ನಾವು ಮಾತಾಡುವಾಗ ಲ್ಯಾಂಪ್ ಸೊಸೈಟಿಯ ಚುನಾವಣೆಯ ವಿಚಾರ ಇತ್ತು. ಐದು ಕ್ಷೇತ್ರಗಳಲ್ಲಿ ವಿರೋಧ ಆಯ್ಕೆಯಾಗಿದೆ, ಉಳಿದ ನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ನಡೀತದೆ ಅನ್ನುವಂಥ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ.
ಹೌದು ಹೌದು ಹೌದು
ಈ ಬಾರಿ ಚುನಾವಣೆ ನಡೆದಿದೆ, ಅದರ ರಿಸಲ್ಟ್ ಕೂಡ ಬಂದಿದೆ. ಅದರ ಜೊತೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ ಬಿ ಜೆ ಪಿಯ ಆಡಳಿತದಲ್ಲಿದ್ದ ಲ್ಯಾಂಪ್ ಸೊಸೈಟಿ ಈಗ ಕಾಂಗ್ರೆಸ್ಸಿಗೆ ಮರಳುವ ರೀತಿಯಾಗಿದೆ. ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡುವ ಮಾಡುವುದಕ್ಕೆ ಇದನ್ನು ತಗೊಂಡದ್ದು. ನಿಮಗೆ ತಿಳಿದಿರ್ಬೋದು, ಇದು ಎಸ್ ಸುಬ್ಬಯ್ಯನಾಯಕ್ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ ಈ ಲ್ಯಾಂಪ್ ಸೊಸೈಟಿ ಆರಂಭಗೊಂಡಿತು.
ಹೌದು
ನಮ್ಮ ಪ್ರಥಮ ಶಾಸಕರಾಗಿದ್ದಂಥ ಎಂ ಎಸ್ ಸುಬ್ಬಯ್ಯನಾಯಕ್ ಅವರು ಅದರ ಅಧ್ಯಕ್ಷರಾಗಿದ್ದರು. ಆನಂತರ ಇದು ಮುಂದುವರಿತು. ಬೇರೆ ಬೇರೆಯವರು ಸಿಂಗನಾಯಕರವರು ಇದು ಇರ್ಬೋದು, ಆಮೇಲೆ ವಿಜಯಾನಂದರ ಮಗ ಎಸ್ ವಿಜಯಾನಂದ್, ನಮ್ಮ ಸುಬ್ಬಯ್ಯನಾಯಕರ ಮಗ ವಿಜಯಾನಂದರು ಕೂಡ ಒಂದು ಸ್ವಲ್ಪ ವರ್ಷಕ್ಕೆ ಅವರು ಅಧ್ಯಕ್ಷರಾಗಿದ್ದರು. ಆನಂತರ ಸಿಂಗನಾಯಕರಿದ್ದರು, ದೇವ ನಮ್ಮ ದೇವಪ್ಪ ನಾಯಕರಿದ್ದರು. ಹೀಗೆ ಮುಂದುವರೆದುಕೊಂಡು ಬರ್ತಾಯಿತ್ತು. ಹದಿನೈದು ವರ್ಷಗಳ ಹಿಂದೆ ಶಿವರಾಮ್ ನಾಯಕ್, ಕಾಪುಮಲೆ ಸಿದ್ದರ ಶಿವರಾಮ್ ನಾಯಕ್ ಅವರು ಅಧ್ಯಕ್ಷರಾಗುವುದರ ಮೂಲಕ ಅಲ್ಲಿ ಬಿ ಜೆ ಪಿ ಆಡಳಿತ ಆರಂಭಗೊಂಡಿತು.
ಹ್ಞೂ
ಐದು ವರ್ಷ ಅವರು ಆಡಳಿತದಲ್ಲಿದ್ದು, ಆನಂತರ ಸೀತಾನಂದ ಬೇರ್ಪಡಕ ಅವರು ಅಧ್ಯಕ್ಷರಾದರು. ಅವರು ಹತ್ತು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಆಡಳಿತ ನಡೆಸಿದರು. ಮೊನ್ನೆ ಚುನಾವಣೆ ನಡೆಯುವಾಗ ಸೀತಾನಂದರಿಗೆ ಚುನಾವಣೆ ಟಿಕೆಟ್ ನಿರಾಕರಿಸಲ್ಪಟ್ಟಿತು. ಅದರ ಪರಿಣಾಮ ಅಂತ ಹೇಳ್ತಾರೆ ಅಥವಾ ಅಲ್ಲ ಅಂತ ಗೊತ್ತಿಲ್ಲ. ಒಟ್ಟು ಈಗ ಈಗ ಏನು ಅಲ್ಲಿ ಅವಿರೋಧ ಆಯ್ಕೆಗಳು, ಐದು ಅವಿರೋಧ ಆಯ್ಕೆ ನಡೆದಿದೆ. ಈ ಅವಿರೋಧ ಆಯ್ಕೆಯಲ್ಲಿ ಆಯ್ಕೆಯಾದಂಥವರು ಮತ್ತು ಚುನಾವಣೆ ಗೆದ್ದಂತಹ ಇಬ್ಬರು. ಈಗ ಚುನಾವಣೆ ನಡೆ ನಡೆದಾಗ ನಾಲ್ಕು ಸ್ಥಾನಕ್ಕೆ ಚುನಾವಣೆ ನಡೀತಲ್ಲ, ಆ ನಾಲ್ಕು ಸ್ಥಾನಕ್ಕೆ ಚುನಾವಣೆ ನಡೆದಾಗ ಅದರಲ್ಲಿ ಇಬ್ಬರು ಕಾಂಗ್ರೆಸ್ನ ಬೆಂಬಲಿಗರು, ಇಬ್ಬರು ಬಿ ಜೆ ಪಿ ಬೆಂಬಲ ಬೆಂಬಲಿಗರು ವಿಜಯಿಯಾದರು. ನೀಲಮ್ಮ ಕೆ ಕಣಪಿಲ ಅವರು ವಿಜಯಿಯಾದರು, ಶೋಭಾ ಅವರು ಪರಾಭವಗೊಂಡರು.
ಹೌದು
ಪುಂಡ್ರಿಕ ಕೆ ಆರ್ ಅವರು ವಿಜಯಿಯಾದರು. ಅಲ್ಲಿ ವಿಮಲಾಕ್ಷಿ ಅವರು ಪರಾಭವಗೊಂಡರು. ಆಮೇಲೆ ಮಿಥುನ್, ನಮ್ಮ ಇಲ್ಲಿ ಶಾಂತಿನಗರದವರು ಮಿಥುನ್ ಅವರು ವಿಜಯಿಯಾದರು. ಭವಾನಿಶಂಕರ ಕಲ್ಮಡ್ಕ ಅವರು ಪರಾಭವಗೊಂಡರು. ಇಲ್ಲಿ ಗುತ್ತಿಗಾರನ ವ್ಯಾಪ್ತಿಯಲ್ಲಿ ಜ್ಯೋತಿಕಾ ಅನ್ನುವರು ವಿನ್ನಾದರು. ಭವ್ಯ ಅಂತೇಳಿ ಬಿ ಜೆ ಪಿ ಬೆಂಬಲಿಗರು ಅಲ್ಲಿ ಪರಾಭವಗೊಂಡರು. ಒಟ್ಟು ಎರಡು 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 ಕಾಂಗ್ರೆಸ್, ಎರಡು ಬಿ ಜೆ ಪಿ ಆಯಿತು. ಈ ಬಹುತೇಕರಿಗೆ ಸಾಧಾರಣ ಮಟ್ಟಿಗೆ ಈಗ ಎಲ್ಲ ಕಡೆಗಳಲ್ಲಿ ಸಹಕಾರ ಭಾರತಿ, ಅದು ಬಿ ಜೆ ಪಿಯ ಒಂದು ಏನು ಚುನಾವಣಾ ತಂತ್ರ ಇದೆ, ಅದರ ಮೂಲಕ ಅವರು ಎಲ್ಲ ಕಡೆಗಳಲ್ಲಿ ವಿಜಯಿ ಆಗ್ತಾ ಇರುವ ಸಂದರ್ಭದಲ್ಲಿ ಇಲ್ಲಿ ಕೂಡ ಐದು ಮಂದಿ ಅವಿರೋಧವಾಗಿ ಆಯ್ಕೆಯಾದವರಲ್ಲಿ ಬಹುತೇಕರು ಬಿ ಜೆ ಪಿಯವರು ಇದ್ದರು ಇದ್ದಾರೆ ಅನ್ನುವಂಥ ಒಂದು ಭಾವನೆ ಎಲ್ಲರಲ್ಲಿತ್ತು. ಆದರೆ ಚುನಾವಣೆ ನಡೆದ ದಿನ ಗೊತ್ತಾಯಿತು, ಅದರಲ್ಲಿ ಮೋಕ್ಷಿತಾ ಅವರಾಗಲಿ, ಜಸ್ಮಿತಾ ಅವರಾಗಲಿ, ಮಾಧವ ದೇವರಗದ್ದೆ ಇವರೆಲ್ಲ ಕಾಂಗ್ರೆಸ್ನ ಬೆಂಬಲಿಗರು ಅನ್ನುವಂಥದ್ದು ಗೊತ್ತಾಯಿತು.
ಸರಿ. ಹ್ಞೂ
ಹರ್ಷಿತ್ ಡಿ ದೊಡ್ಡೇರಿ ಅವರು ಬಿ ಜೆ ಪಿ ಬೆಂಬಲಿತರು, ಐತಪ್ಪರವರು ಬಿ ಜೆ ಪಿ ಬೆಂಬಲಿತರು. ಮೋಕ್ಷಿತಾ, ಜಸ್ಮಿತಾ ಮತ್ತು ಮಾಧವ ಅವರು ಅವಿರೋಧ ಆದವರಲ್ಲಿ ಕಾಂಗ್ರೆಸ್ ಬೆಂಬಲಿತರು. ಅದರಿಂದ ಮೂರು ಜನ ಅಲ್ಲಿ ಆಯಿತು. ಇಲ್ಲಿ ನೀಲಮ್ಮ ಮತ್ತು ಜ್ಯೋತಿಕಾ ಅವರು ಕಾಂಗ್ರೆಸ್ ಬೆಂಬಲಿತರು. ಅದರಿಂದಾಗಿ ಒಟ್ಟಿಗೆ ಐದು ಜನ ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತರಾದರು. ಆದ್ದರಿಂದ ಅಲ್ಲಿ ಮೆಜಾರಿಟಿ ಕಾಂಗ್ರೆಸ್ಸಿಗೆ ಬಂತು.
ಹೌದು
ಅಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ. ಇದರ ಬಗ್ಗೆ ವಿವರ ಕೊಡೋದಕ್ಕೆ ಬಗ್ಗೆ ಯಾರಿದ್ದಾರೆ?
ಸರಿ, ಈ ಬಗ್ಗೆ ಮಾತಾಡಲಿಕ್ಕೆ ಭವನ್ ಶಂಕರ್ ಕಲ್ಮಡ್ಕ ಲೈನಲ್ಲಿದ್ದಾರೆ.
ಹಲೋ ಭವಾನಿಶಂಕರ ಕಲ್ಮಡ್ಕ, ನೀವು ಪರಾಭವಗೊಂಡ್ರಿ ಯಾಕೆ?
ನಮಸ್ತೆ. ನಮ್ಮದು ನಾವು ಸ್ಪರ್ಧೆ ಮಾಡಿದ್ವಿ Sullia ಕ್ಷೇತ್ರಕ್ಕೆ.
ಹೌದು, ಅದರಿಂದ ಪರಾಭವಗೊಂಡ್ರಿ ಅಂತ ಹೇಳಿದ್ದು ಯಾಕೆ ಅಂತ ಕೇಳಿದೆ.
ಸ್ವಲ್ಪ ಯಾವುದೋ ಕಾರಣಕ್ಕಾಗಿ ಪರಾಭವಗೊಂಡಿತ್ತು.
ಅಲ್ಲಿ ಭಾಳ ಕಡಿಮೆ ಚುನಾವಣೆ ಮತ ಇದ್ದದ್ದು ನಿಮ್ಮಲ್ಲಿ, ನಲವತ್ತು ನಲವತ್ನಾಲ್ಕು ಮತ ಎಷ್ಟಿದ್ದದು?
ಮೂವತ್ ನಲವತ್ತು ನಲವತ್ತೈದು ಮತದಾರರಿದ್ದರು.
ಹಾಂ
ನಲವತ್ತೈದರಲ್ಲಿ ನನಗೆ ಹದಿನೆಂಟು ಬಂತು, ನಮ್ಮ ಎದುರು ಪಾರ್ಟಿಯವರಿಗೆ ಆ, ಇಪ್ಪತ್ತೆರಡು ಮತಗಳು ಬಂತು.
ಹ್ಞೂ
ಒಂದು ನಾಲ್ಕು,
ಹಾಂ ಅದರಿಂದ ನಿಮ್ಮ ಎದುರು ಮಿಥುನ್ ಅವರು ಬಿ ಜೆ ಪಿ ಬೆಂಬಲಿತರು ಗೆದ್ದರು.
ಹೌದೌದೌದು, ನಾಲ್ಕು ಮತಗಳ ಅಂತರದಿಂದ ಅವರು ಗೆದ್ದಿದ್ದಾರೆ.
ಈಗ ಮತ್ತೊಂದು ವಿಚಾರ, ಈಗ ಈ ಈ ಚುನಾವಣೆಯಲ್ಲಿ ಈ ಬಾರಿ
ಹಾ ಸರ್, ಹೌದು
ಗೆಲುವಿನ ಕಾರ್ಯತಂತ್ರಕ್ಕೆ ನಿಮ್ಮಲ್ಲಿ ನೀವು ಇದ್ದದ್ದು ಅನ್ನುವಂಥ ಮಾತು ನಾನು ಕೇಳಿದ್ದೆ.
ಹೌದು, ನಾನು ಮತ್ತೆ ನಮ್ಮ ತಂಡ ಇತ್ತು.
ನಿಮ್ಮ ತಂಡ ಇತ್ತು, ಅದರ ನೇತೃತ್ವ ನೀವು ತಗೊ ತಗೊಂಡಿದ್ರಿ, ಕಾರ್ಯತಂತ್ರ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅಂತ ಒಂದು ಮಾಹಿತಿ ನನ್ನಲ್ಲಿತ್ತು.
ಹೌದು ಹೌದೌದು ಹೌದು, ನಾವು ಚುನಾವಣೆ
ಬಿ ಜೆ ಪಿಯ ನೇತೃತ್ವವನ್ನು ಯಾರು ತಗೊಂಡಿದ್ರು?
ಅಲ್ಲಿ ಐತಪ್ಪ ನಾಯ್ಕರು ಮತ್ತೆ ಬುದ್ಧ ನಾಯ್ಕರು ಅವರೆಲ್ಲ ಇದ್ರು.
ಹಾಂ ಹಾಂ ಅವರು ತಗೊಂಡಿದ್ರು. ಇಲ್ಲಿ ಇವರು ಸೀತಾರಾಮ್ ಬೇರ್ಪಡ್ಕ ಅವರು, ಅವರಿಗೆ ಅವಕಾಶ ಇಲ್ಲದ ಕಾರಣ ಅವರು ಸೈಲೆಂಟ್ ಆದರು.
ಹೌದು ಹೌದು,
ಅವರು ಒಂದು ವೇಳೆ ಆ್ಯಕ್ಟಿವ್ ಆಗಿ ಇರ್ತಿದ್ರೆ ಕಾಂಗ್ರೆಸ್ಸಿಗೆ ಒಂದು ಸೀಟು ಕಮ್ಮಿ ಬರ್ತಿತ್ತಾ?
ಅವರು ಅವರು ಇಲ್ಲ, ಅವರು ನಾಮಪತ್ರ ಸಲ್ಲಿಸಿದ್ರು. ಅವರು ಕೂಡ ಅವರು ಮತ್ತೆ ಯಾವುದೋ ಕಾರಣಕ್ಕೆ ಹಿಂತೆಗೆದುಕೊಂಡ್ರು.
ಹ್ಞೂ ಹ್ಞೂ ಅವರ ಪಕ್ಷದವರು ಅವರು ಬೇಡ ಅಂತ ಹೇಳಿದ್ರಂತೆ.
ಇದು ನೇರ. ಹೌದಾ? ಹಾ ಹಾ, ಇರ್ಬೋದು ಸರ್. ಹೌದು, ಪಕ್ಷದ.
ಕಳೆದ ಬಾರಿ ನಾವು ಇದೇ ಕಾರ್ಯಕ್ರಮದಲ್ಲಿ ಅವರನ್ನು ಸಂಪರ್ಕಿಸುವಾಗ ಅವರು ಭಾಳ ಬೇಸರ ಕೂಡ ಪಟ್ಟುಕೊಂಡರು, ನಮ್ಮನ್ನು ದೂರ ಇಡುವಂಥ ಪ್ರಯತ್ನ ನಡೀತು ಅಂತ ಹೇಳಿದರು ಅವರು.
ಹಾ ಹೌದು, ಅದು ಅವರ ಆಂತರಿಕ ವಿಷಯ ಏನು ಅಂತ ನಮಗೆ ತಿಳಿಯುವುದಿಲ್ಲ, ಗೊತ್ತಾಗುದಿಲ್ಲ.
ಹಾಂ, ಅಲ್ಲಿ ಒಂದು ಮಾತಿತ್ತು, ಅವರು ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತಿತ್ತು.
ಈಗ ನಾವು ಹಾ ಇಲ್ಲ ಇಲ್ಲ, ನಾವು ನೇರ ಹಣಾಹಣಿ ಇತ್ತು ನಮಗೆ ಮತ್ತು ಮಿಥುನ್ರವರಿಗೆ.
ಹ್ಞೂ
ಹಾಗೆ ನಾವು ನೇರವಾಗಿ ಚುನಾವಣೆಗೆ ಆ ಕಂಟೆಸ್ಟ್ ಮಾಡಿದ್ದೇವೆ.
ಹ್ಞೂ
ಆ ಕಾರ್ಯತಂತ್ರವನ್ನ ಏನು ಮಾಡ್ಬೇಕು ಅದರ ಬಗ್ಗೆ ಅದನ್ನ ಮಾಡಿ ನಾವು ಗೆಲುವಿನ ಹತ್ತಿರ ಹತ್ತಿರ ಬಂದ್ವಿ.
ಹ್ಞೂ
ಆದ್ರೆ ಕೇವಲ ನಾಲ್ಕು ಮತಗಳಿಂದ ನಾವು ಪರಾಭವಗೊಂಡಿದ್ದೇವೆ.
ಹಾಂ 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 ಹ್ಞೂ
ಆ, ಆದ್ರೆ ನಮಗೆ ಈ ಬಾರಿ ಮೂರು ಜನ ಆ ಪಕ್ಷೇತರ ಇದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಆ, ನಮ್ಮ ಪಕ್ಷದ ಬೆಂಬಲಿತರು.
ಹಾಂ ಯಾರು? ಮೋಕ್ಷಿತ
ಒಂದು ಮಾ ಮಾಧವ ದೇವರಗದ್ದೆ ಅವರು ಮೂರನೇ ಬಾರಿ ಈ ಬಾರಿ.
ಮಾ ಮಾಧವ ದೇವರ ಗದ್ದೆಯವರು, ಅವರ ತಂದೆಯವರು ಪುಡಿಯಾರವರು ಕೂಡ ಎಲ್ ಡಿ ಬಿ ನಮ್ಮ ಲ್ಯಾಂಪ್ ಸೊಸೈಟಿಯ ಅಧ್ಯಕ್ಷರಾಗಿದ್ದರು, ನಿಮ್ಮ ಪಕ್ಷದವರೇ ಅವರು ಕೂಡ.
ಆ ಹೌದು, ಮಾಜಿ ಅಧ್ಯಕ್ಷರಾಗಿದ್ದರು. ಹೌದೌದು, ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪ್ರಾರಂಭ ಆಯ್ತು ನಮ್ಮ ಲ್ಯಾಂಪ್ ಸೊಸೈಟಿ.
ಹೌದು.
ಅದರಲ್ಲಿ ಸುಬ್ಬಯ್ಯ ನಾಯಕರು ಅಧ್ಯಕ್ಷರಾಗಿ ಪ್ರಥಮ ಅಧ್ಯಕ್ಷರಾಗಿದ್ದರು.
ಹ್ಞೂ
ಅದ ನಂತರ ವಿಜಯಾನಂದರು, ಮತ್ತೆ ದೇವಿ ಪ್ರಸಾದರು, ನಾರ
ಹ್ಞೂ ಹಾಂ, ದೇವ ಗಬ್ಬಲ್ಕ ದೇವಿಪ್ರಸಾದ್ ಇದ್ರಲ್ಲ, ಹಾಂ,
ಹೌದೌದು, ಮತ್ತೆ ಮಹೇಂದ್ರ ಖಾನ ನಾರಾಯಣ ನಾಯ್ಕರು ಇದ್ರು,
ಅವರು ಅಧ್ಯಕ್ಷರಾಗಿದ್ದರಾ?
ಅಧ್ಯಕ್ಷರಾಗಿದ್ದರು, ಸಿಂಗನಾಯಕರು ಆಗಿದ್ರು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಜಿಲ್ಲಾ ಪರಿಷತ್ನ ಮಾಜಿ ಸದಸ್ಯರು ದೇವಪ್ಪ ನಾಯ್ಕರಾದ್ರು.
ಹೌದೌದು.
ಅದರ ನಂತರ ಕುಂಜನ್ ನಾಯ್ಕರು ಆದ್ರು ಬಾಲೆಗುಡ್ಡೆ.
ಹ್ಞೂ ಹ್ಞೂ
ಮತ್ತೆ ಪಾಲೆ ಕೊಡಿಯ ಮಲೆ ಕೊಡಿಯ, ಇದು ಮಾಧವ ಗೌಡರ ಮಾಧವ ದೇವರಗದ್ದೆಯವರ ತಂದೆಯವರು.
ಅದು ಮಾಧವರ ತಂದೆಯವರು. ಹ್ಞೂ
ಅದರ ನಂತರ ವಾಪಸ್ ದೇವಪ್ಪ ನಾಯ್ಕರು ಆಗಿ ಆಗಿದ್ರು.
ಹ್ಞೂ
ಆ ಅದರ ನಂತರ ಶಿವರಾಮ ನಾಯ್ಕರು ಆ ಇಲ್ಲಿ ಆಲೆಟ್ಟಿ.
ಹಾಂ, ಶಿವರಾಮರ ಅಧ್ಯಕ್ಷರಾದ್ದು ಹದಿನೈದು ವರ್ಷದ ಹಿಂದೆ.
ಹೌದೌದು.
ಯಾವ ಇಸ್ವಿಯಲ್ಲಿ?
ಅದರ ನಂತರ ಅವ್ರದ್ದು ಎರಡ್ ಸಾವಿರದ ಹನ್ನೊಂದು ಮೋಸ್ಟ್ಲಿ.
ಹಾಂ, ಎರಡು ಸಾವಿರದ ಹನ್ನೊಂದರಿಂದ ಶಿವರಾಮ ನಾಯಕರ ಅಧ್ಯಕ್ಷತೆಯ ಮೂಲಕ ಬಿ ಜೆ ಪಿ ಆಡಳಿತ ಆರಂಭ ಆಯಿತು.
ಹೌದೌದು ಹೌದು, ಖಂಡಿತ. ಅದರ ನಂತರ ಸೀತಾನಂದರು ಎರಡು ಬಾರಿ ಆದ್ರು.
ಹ್ಞೂ ಹ್ಞೂ
ಈ ಬಾರಿ ಮಾತ್ರ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇಬ್ರು ಚುನಾವಣೆಯಲ್ಲಿ ಗೆದ್ರು, ಮೂರು ಜನ ಅವಿರೋಧವಾಗಿ ಆಯ್ಕೆಯಾದ್ರು.
ಹ್ಞೂ ಹಾಂ
ಐದು ನಮ್ಮ ಬಹುಮತ ಇದೆ, ಐದು ಜನರದ್ದು.
ಹಾಂ ಈಗ ಇದು ಅಲ್ಲದಿದ್ದರೂ ಕೂಡ ಈಗ ಬೇರೆ ಅವ್ರಿಗೂ ನಾಮನಿರ್ದೇಶನ ಸದಸ್ಯರಂದರೆ ಸರ್ಕಾರದ ನೇಮಕ ಅಲ್ಲ, ಇವರು ಅಧಿಕಾರಿಗಳ ಮತಗಳಿದೆಯಲ್ಲ, ಯಾರ್ದೆಲ್ಲ ಇದೆ?
ಹಾ ಹೌದೌದು, ಒಂದು ಅಧಿಕಾರಿಗಳದ್ದಿದೆ ಮೂರು.
ಏರವರಿಗೆ ಮತ ಇಡುವಂಥ ಅಧಿಕಾರ ಇದೆಯಾ?
ಒಂದು ಎ ಆರ್ ಅವರಿಗಿದೆ, ಮತ್ತೆ ಇಲ್ಲಿಯ ಸ್ಥಳೀಯ ಫಾರೆಸ್ಟ್ ಅವರಿಗಿದೆ, ರೇಂಜರಿಗೆ,
ಯಾರಿಗೆ? ಹಾಂ ಸರಿ, ಅರಣ್ಯ ಇಲಾಖೆಯ ಒಂದು,
ಅರಣ್ಯ ಇಲಾಖೆ, ಮತ್ತೊಂದು ಎ ಆರ್ ಅವರಿಗೆ, ಮತ್ತೊಂದು ಮಹಾಮಂಡಲ, ನಮ್ಮ ಸಹಕಾರಿ ಮಹಾಮಂಡಲ ಲ್ಯಾಂಪ್ಸ್ ಮೈಸೂರು.
ಎ ಆರಿಗೆ ಒಂದು, ಹಾಂ ಲ್ಯಾಂಪ್ನ ಮಹಾಮಂಡಲ.
ಹೌದೌದು,
ಹಾಂ ಅದು ಈ ಮೂರು ಮತಗಳು ನೀವು ಚಲಾವಣೆ ಆಗಲಿಕ್ಕಿದೆ.
ಮೂರು ಇದೆ. ಮತ್ತೊಂದು ಸರ್ಕಾರದ ನಾಮನಿರ್ದೇಶನ ಈಗ ಸಡನ್ ಆಗಿ ಆದ್ರೆ, ಬೇಗ ಆದ್ರೆ ಅದು ಕೂಡ ಇದಕ್ಕೆ ಪರಿಗಣನೆ ಆಗ್ತದೆ.
ಹಾಂ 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 ಹಾಂ
ಅವರಿಗೆ ಮತದಾನದ ಹಕ್ಕಿದೆ ಅವರಿಗೆ. ಅದು ಯಾರನ್ನು ಅಂತೇಳಿ ನಮ್ಮ ಪಕ್ಷ ತೀರ್ಮಾನ ಮಾಡಿ.
ಈಗ ಯಾವಾಗ ಈಗ ಇದರ ಅಧ್ಯಕ್ಷತೆ?
ಅದು ಟೈಮ್ ಟೇಬಲ್ ಪ್ರಕಾರ ಹನ್ನೆರಡಕ್ಕೆ ಅಂತ ಉಂಟು.
ಹ್ಞೂ
ಮತ್ತೆ ಅದು ಮುಂದೂಡ್ತದ ಅಲ್ಲ ಅದೇ ದಿವಸಕ್ಕೆ ಆಗ್ತದ ಅಂತೇಳಿ ಆ ಮಾಹಿತಿ ಇಲ್ಲ.
ಯಾಕೆ ಮುಂದೂಡುವಂಥ ಯೋಚನೆ ಯಾಕೆ?
ಇಲ್ಲ ಇಲ್ಲ, ಮುಂದೂಡುವ ಇದಿಲ್ಲ. ಅದು ಎ ಆರ್ ಅವರು ಚುನಾವಣಾಧಿಕಾರಿಗೆ ಇರ್ತಾರೆ, ಅವರು ತೀರ್ಮಾನ ಮಾಡ್ತಾರೆ.
ಈಗ ಹನ್ನೆರಡನೇ ತಾರೀಕಿಗೆ ಅಧ್ಯಕ್ಷರ ಆಯ್ಕೆ ನಡೀತದೆ.
ಹೌದೌದು, ಹನ್ನೆರಡಕ್ಕೆ ನಡೀತದೆ.
ಹಾಗೆ ಯಾರು ಅಧ್ಯಕ್ಷರಾಗ್ತಾರೆ ಅಂತ ಕೂಡ ಹೇಳ್ಬೋದಲ್ಲ?
ಅದು ಈಗ ನಾನು ಹೇಳುವಾಗಿಲ್ಲ, ಪಕ್ಷದ ತೀರ್ಮಾನ ಏನ್ ಮಾಡ್ತದೆ ಅದು ಈಗ.
ಹಾಂ, ಪಕ್ಷ ತೀರ್ಮಾನ ಇನ್ನೂ ಮಾಡಲಿಲ್ವಾ?
ಹೌದೌದು, ಮೂರು ಬಾರಿ ಅಧ್ಯಕ್ಷರಾದ ಮಾಧವ ದೇವರಗದ್ದೆ ಅವರಿದ್ದಾರೆ.
ಮಾಧವರು ಮೂರು ಬಾರಿ ನಿರ್ದೇಶಕರಾಗಿದ್ದಾರೆ. ಮತ್ತು ಇವರು ವಿಮಲಾರವರು ಕೂಡ ನಿರ್ದೇಶಕರಾಗಿ ಎಷ್ಟು ಸಮಯ ಇದ್ದಾರೆ?
ಹೌದೌದು, ವಿಮಲ ಅವರು ಎರಡನೇ ಬಾರಿ ಆಗಿದ್ದಾರೆ. ವಿಮಲ ಅಲ್ಲ, ಇವರು ನಿರು ನೀಲಮ್ಮ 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 ಅವರು ಎರಡನೇ ಬಾರಿ.
ಈ ಸರ್ತಿ ಎರಡನೇ ಬಾರಿ. ನೀಲಮ್ಮ ನೀಲಮ್ಮ ಹೌದು.
ಹೌದು, ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಈ ಸರ್ತಿ.
ಹಾಂ ಹೌದೌದು.
ಅವರ ಎದುರು ಪಾರ್ಟಿಯವರಿಗೆ ಕೇವಲ ಏಳು ಓಟು ಬಂತು, ಇವರಿಗೆ ಇಪ್ಪತ್ತೈದು ಓಟು ಬಂತು ಮೂವತ್ತೆರಡರಲ್ಲಿ.
ಹಾಂ, ಅವರಿಬ್ಬರಲ್ಲಿ ಒಬ್ಬರು ಅಧ್ಯಕ್ಷರಾಗುವ ಸಾಧ್ಯತೆ ಇದೆಯಾ?
ಹೌದೌದು, ಅವರಿಬ್ಬರಲ್ಲಿ ಒಬ್ಬರು ಆಗ್ತಾರೆ.
ಹಾಂ
ಮತ್ತೆ ನಮ್ಮ ಪಕ್ಷದ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೇವೆ.
ಎಸ್, ಓಕೆ.
ಹಾ ಹಾಗೆ ಈಗ
ಒಂದು ವೇಳೆ ನೀವು ವಿನ್ ಆಗ್ತಿದ್ರೆ ನೀವು ಅಧ್ಯಕ್ಷತೆಯ ಹುದ್ದರಿ ಆಗಿರ್ತಿದ್ರಿ.
ಖಂಡಿತ ನಾನು ಕೂಡ ಆಕಾಂಕ್ಷಿ ಆಗಿದ್ದೆ.
ಎಸ್ ಎಸ್ ಹಾಂ
ಆ ಆದ್ರೆ ಈ ಸರ್ತಿ ಹದಿನೈದು ವರ್ಷಗಳ ನಂತರ ಬಂದದ್ದು ನಮ್ಮ ಲ್ಯಾಂಪ್ ಇತಿಹಾಸದಲ್ಲಿ ಒಂದು ಆ ಒಳ್ಳೆಯ ಬೆಳವಣಿಗೆ.
ಹೌದಾ?
ಮುಂದಿನ ದಿನಗಳಲ್ಲಿ ಲ್ಯಾಂಪ್
ನಿಮ್ಮ ಪಕ್ಷದ ಪರವಾಗಿ ನಿಮ್ಮ ಒಳ್ಳೆ ಒಳ್ಳೆಯ ಬೆಳವಣಿಗೆ.
ಹೌದೌದೌದು, ಮುಂದಿನ ದಿನಗಳಲ್ಲಿ ಏನು ಲ್ಯಾಂಪ್ ಸೊಸೈಟಿನ ವ್ಯವಹಾರಗಳಿದೆ ಅದರ ಅಭಿವೃದ್ಧಿಯತ್ತ ನಾವು ಏನೆಲ್ಲ ಬೇಕು ಅದನ್ನ ಚರ್ಚೆ ಮಾಡಿ ತೀರ್ಮಾನ ಕೈಗೊಳ್ಳುವಂತಹ ನಮ್ಮ ಒಂದು ಯೋಜನೆ ಇದೆ.
ಹ್ಞೂ ಹ್ಞೂ ಎಸ್ ಎಸ್ ಧನ್ಯವಾದಗಳು ಭವಾನಿ Shankar.
Thank you, thank thank you sir, thank you, thank you.
ಇದರ ಲ್ಯಾಂಪ್ ಸೊಸೈಟಿಯ ವಿವರಗಳನ್ನೆಲ್ಲ ಕೊಟ್ಟರು, ಯಾರೆಲ್ಲ ಅಧ್ಯಕ್ಷರಾಗಿದ್ದರು ಏನೆಲ್ಲ ಅನ್ನುವಂಥ ವಿವರವನ್ನು ಕೊಟ್ಟರು. ಸರಿ, ಮುಂದೆ ಯಾರು ಅಧ್ಯಕ್ಷರಾಗ್ತಾರೋ ಈಗ ಪಕ್ಷಕ್ಕೆ ಒಳ್ಳೆಯದಾಗಿರ್ಬೋದು, ಆದರೆ ಲ್ಯಾಂಪ್ ಸೊಸೈಟಿಗೆ ಒಳ್ಳೆಯದಾಗಬೇಕಿದ್ರೆ ಆಡಳಿತ ಒಳ್ಳೆಯದಾಗಿ ಮಾಡಬೇಕು, ಅದು ಲಾಭಕ್ಕೆ ಬರುವ ಹಾಗೆ ಮಾಡಬೇಕು ಮತ್ತು ಆಡಳಿತವನ್ನು ಕೂಡ ಬಿಗುಗೊಳಿಸಬೇಕಾಗ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.